Karnataka ಕಲೆ ಸಂಸ್ಕೃತಿಗಳ ಸಿರಿಬೀಡು. ವಿಶಿಷ್ಟವಾದ ಕಲಾ ಪರಂಪರೆಯ ಮೂಲಕ ಕನ್ನಡಿಗರ ಕೀರ್ತಿ ಪತಾಕೆಯನ್ನು ವಿಶ್ವದಾದ್ಯಂತ ಹಾರಿಸಿದ ಹೆಮ್ಮೆ ವಿಜಯನಗರ ಸಾಮ್ರಾಜ್ಯದ್ದು. ಶತಮಾನಗಳ ಕಾಲ ಕನ್ನಡಿಗರ ಕಣ್ಮಣಿಯಾಗಿ ಶೌರ್ಯ ಸಾಹಸಗಳ ಪ್ರತೀಕವಾಗಿ ಮೆರೆದ ಹಂಪಿಯ ಸಮೀಪ ದರ್ಶನದೊಂದಿಗೆ ನಮ್ಮ ವಿಶೇಷ ಸಾಂಸ್ಕೃತಿಕ ಅವಲೋಕನದ ಆರಂಭ.
ತುಂಗಭದ್ರಾ ನದಿಯ ದಡದಲ್ಲಿರುವ ಪುರಾಣ ಪ್ರಸಿದ್ಧ ಸ್ಥಳವೇ ಹಂಪಿ. ಹೇಮಕೂಟ, ಮತಂಗ, ಅಂಜನಾದ್ರಿ ಹೀಗೆ ಹಲವು ಪರ್ವತ ಶ್ರೇಣಿಗಳ ನಡುವಿನ ಹಂಪಿ ಹಲವು ರಾಜವಂಶಗಳು ಆಳಿದ ರಾಜ್ಯ. ಹೆಬ್ಬಂಡೆಗಳ ನಡುವೆ ಹರಿಯುವ ತುಂಗಭದ್ರೆಯ ದಡದಲ್ಲಿ ಸೃಷ್ಟಿ ದೇವತೆಯ ವರಗೂಸಿನಂತೆ ಕಂಗೊಳಿಸುವ ಹಂಪಿ ಗುಡ್ಡ ಬೆಟ್ಟಗಳು, ಹಸಿರು ತೋಟಗಳಿಂದ ಆವೃತಗೊಂಡಿದೆ. ಇಲ್ಲಿರುವ ಪ್ರತಿಯೊಂದು ಪರ್ವತದ ಹಿನ್ನೆಲೆಯಲ್ಲಿ ಒಂದೊಂದು ಐತಿಹ್ಯವಿದೆ. ರಾಮಾಯಣದ ಕಾಲದ ಕತೆಗಳು ಇಲ್ಲಿ ಇನ್ನೂ ಸುಳಿದಾಡುತ್ತಿವೆ. ನೋಡಿದ ಕಡೆಯೆಲ್ಲ ಗುಡಿ ಗೋಪುರಗಳು, ಸುಂದರ ಕೆತ್ತನೆಯ ಸೌಧಗಳು ಕಾಣಸಿಗುವ ಹಂಪಿಯಲ್ಲಿ ಪ್ರತಿಯೊಂದು ದೇವಾಲಯವೂ ಅಪೂರ್ವ ಶಿಲ್ಪ ಸೌಂದರ್ಯದ ಆಗರ. ಸೂಕ್ಷ್ಮ ಕುಸುರಿ ಕಲೆಯ ಕಂಬಗಳು, ದೇವಾನುದೇವತೆಗಳ ಆದರ್ಶದ ಕತೆಗಳು ಕಲ್ಲಲ್ಲಿ ಅರಳಿ ನಿಂತಿವೆ. ವೈಭವದ ಇತಿಹಾಸವನ್ನು ಸಾರಿ ಹೇಳುವ ಶಾಸನಗಳು, ಬಣ್ಣ ಬಣ್ಣದ ಚಿತ್ತಾರಗಳು ಹೆಜ್ಜೆ ಹೆಜ್ಜೆಗೂ ಹಂಪಿಯಲ್ಲಿ ಸಿಗುತ್ತವೆ. ಹಂಪಿಯ ಅಸಂಖ್ಯ ದೇಗುಲಗಳಲ್ಲಿ ವಿಜಯ ವಿಠಲ ದೇವಾಲಯ ಮುಖ್ಯವಾದುದು. 4-5 ಶತಮಾನಗಳ ಹಿಂದೆ ನಿರ್ಮಾಣವಾಗಿ ಮಳೆ ಬಿಸಿಲಲ್ಲದೆ ಮನುಷ್ಯನ ದಾಳಿಗೆ ಒಳಗಾದರೂ ಈಗಲೂ ತನ್ನ ಅನುಪಮ ಚೆಲುವಿನಿಂದ ಆಕರ್ಷಿಸುವ ಈ ದೇಗುಲದ ಸಂಕೀರ್ಣದಲ್ಲಿ ಭಗ್ನಗೊಂಡ ಶಿಲ್ಪಗಳು ಸಾಕಷ್ಟಿವೆ. ಹಂಪೆಯ ಗತವೈಭವವನ್ನು ಸಾರಿ ಹೇಳುತ್ತದೆ ಬಿಷ್ಟಪ್ಪಯ್ಯನ ಗೋಪುರ. ವಿಜಯನಗರದ ಅರಸರ ಆರಾಧ್ಯ ದೈವ ವಿರೂಪಾಕ್ಷನಿಗೆ ಇಂದಿಗೂ ವೈಭವದ ನಿತ್ಯ ಪೂಜೆ. ಕಡಲೆ ಗಣಪ, ಸಾಸುವೆ ಗಣಪತಿ, ತುಂಗಭದ್ರೆ ತೊಯ್ಯಿಸುವ ಪುರಂದರ ಮಂಟಪ ಇವಿಷ್ಟೇ ಅಲ್ಲ, ಇನ್ನೂ ಹಲವಾರು ಸ್ಮಾರಕಗಳನ್ನು 26 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಹುದುಗಿಸಿಕೊಂಡಿರುವ ಹಂಪಿ ಬಯಲು ಸಂಗ್ರಹಾಲಯವೇ ಸರಿ.
ಅತಿ ಸೂಕ್ಷ್ಮ ಚಿತ್ರಪಟ್ಟಿಕೆಗಳನ್ನು ಹೊತ್ತ ಅಪೂರ್ವ ಕಲಾ ಸೌಂದರ್ಯದ ಗಣಿ ಹಂಪಿಯ ಕಲ್ಲಿನ ರಥ. ವಿವಿಧ ನಾದ ತರಂಗಗಳನ್ನೆಬ್ಬಿಸುವ 100 ಕಂಬಗಳ ಈ ಮಂಟಪ ಹಂಪಿಯ ಮತ್ತೊಂದು ವೈಶಿಷ್ಟ್ಯ. ಹಾಲು ಬಣ್ಣ ಚೆಲ್ಲಿದ ರಾಣಿಯರ ಸ್ನಾನಗೃಹದ ಮನೋಹರ ಶಿಲ್ಪವಿನ್ಯಾಸ ನೋಡುಗರ ಕಣ್ಮನ ಸೆಳೆಯುತ್ತದೆ. ಗೋಡೆಗಳಲ್ಲೇ ರಾಮಾಯಣ ಚಿತ್ರಪಟ್ಟಿಕೆಗಳನ್ನು ಹೊಂದಿರುವ ಹಜಾರರಾಮ ದೇವಸ್ಥಾನ, ಆನೆಗಳಿಗೆಂದೇ ಭವ್ಯವಾಗಿ ನಿರ್ಮಿಸಲಾಗಿರುವ ಆನೆಗಳ ಲಾಯ, ಮಾವುತರ ವಸತಿಗೃಹಗಳು, ಈಚಿನ ಉತ್ಖನನ ಕಾಲದಲ್ಲಿ ಪತ್ತೆಯಾದ ಸುಂದರ ಆಕೃತಿಯ ಕಲ್ಯಾಣಿ, ವಿಜಯನಗರದ ಅರಸರು ನವರಾತ್ರಿ ಆಚರಿಸುತ್ತಿದ್ದ ಮಹಾನವಮಿ ದಿಬ್ಬ, ಇವೆಲ್ಲ ಹಂಪಿ ಪ್ರಪಂಚವೆಲ್ಲ ಪ್ರಸಿದ್ಧವಾಗಿರುವಂತೆ ಮಾಡಿದೆ. ನಮ್ಮ ಭವ್ಯ ಪರಂಪರೆಯನ್ನು ಆಗಸದೆತ್ತರಕ್ಕೆ ಏರಿಸಿದ ವಿಜಯನಗರ ಸಾಮ್ರಾಜ್ಯ ಈಗ ಮರೆತು ಹೋದ ಸಾಮ್ರಾಜ್ಯವಾದರೂ ವಿಶ್ವ ಸಾಂಸ್ಕೃತಿಕ ಇತಿಹಾಸದಲ್ಲಿ ಅಳಿಸಲಾಗದ ಅನರ್ಘ್ಯ ರತ್ನ.